ಉಡುಪಿ ಚಿಕ್ಕಮಗಳೂರು ಕ್ಷೇತ್ರಕ್ಕೆ ಡಿಎನ್ ಜೀವರಾಜ್ ಬೇಕು. ಎರಡು ಬಾರಿ ಶೋಭಾ ಅವರಿಗೆ ಅವಕಾಶ ಸಿಕ್ಕಿದೆ, ಸಾಕು. ಟ್ರೆಂಡ್ ಆಗ್ತಿದೆ ಶೋಭಾ ಸಾಕು, ಡಿಎನ್ಜೆ ಬೇಕು ಅಭಿಯಾನ. ಚುನಾವಣೆ ಸಮೀಪಿಸುತ್ತಿದ್ದಂತೆ ಹೆಚ್ಚಾಗ್ತಿದೆ ಜೀವರಾಜ್ ಪರ ಒಲವು. ಮಾಜಿ ಸಚಿವ ಡಿಎನ್ ಜೀವರಾಜ್ ಪರ ಕ್ಯಾಂಪೇನ್. shobha karandlaje ಹಟಾವೋ, ಉಡುಪಿ ಚಿಕ್ಕಮಗಳೂರು ಬಿಜೆಪಿ ಬಚಾವೋ. ಜೀವರಾಜ್ ಜೊತೆಗೆ ಸಿಟಿ ರವಿ ಪರವು ಅಭಿಯಾನ. ಶೋಭಕ್ಕ ಟೀಮಿಗೆ ಭಯ ಶುರುವಾಗಿ ಬಿಎಸ್ವೈ ಬ್ಯಾಟಿಂಗ್. ಯಡಿಯೂರಪ್ಪರನ್ನ ಮಧ್ಯೆ ತಂದು ಹೇಳಿಕೆ ಕೊಡಿಸ್ತಾ ಇದ್ದಾರೆ. ಆದ್ರೂ ಒಂದ್ ಮಾತ್ ಹೇಳಕ್ಕೆ ಇಷ್ಟಪಡ್ತೀವಿ, ಗೋ ಬ್ಯಾಕ್ shobha karandlaje ಎಂದು ಅಭಿಯಾನ. ಸೋಷಿಯಲ್ media ದಲ್ಲಿ ಮುಂದುವರಿದ ಶೋಭಾ ಗೋ ಬ್ಯಾಕ್ ಅಭಿಯಾನ. shobha karandlaje ವಿರುದ್ಧ ಗೋ ಬ್ಯಾಕ್ ಅಭಿಯಾನ ಮುಂದುವರಿಯುತ್ತಲೇ ಇದೆ. ಶೋಭಾ ಸಾಕು, ಡಿಎನ್ಜೆ ಬೇಕು ಅನ್ನೋ ಬರಹ ಸೋಷಿಯಲ್ media ದಲ್ಲಿ ಪ್ರತಿಧ್ವನಿಸ್ತಾ ಇದೆ. ಮಾಜಿ ಸಚಿವ ಡಿಎನ್ ಜೀವರಾಜ್ ಅವರಿಗೆ ಟಿಕೆಟ್ ಕೊಡಬೇಕು ಅನ್ನೋ ಕ್ಯಾಂಪೇನ್ ನಡೆಸಲಾಗ್ತಾ ಇದೆ. ಎರಡು ಬಾರಿ ಸಂಸದೆಯಾಗಿದ್ರು ಕೂಡ ಏನೂ ಕೆಲಸ ಆಗಿಲ್ಲ ಅಂತ ಬಿಜೆಪಿಗರೇ shobha karandlaje ವಿರುದ್ಧ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ಪ್ರತಾಪ್ ಸಿಂಹರ ಉದಾಹರಣೆ ಕೊಟ್ಟು ನಮಗೂ ಒಬ್ಬ ಸಂಸದರು ಇದ್ದಾರೆ ಸರ್, ನಾವೇನಾದ್ರೂ ಕೇಳಿದ್ರೆ ಕಾರ್ಯಕರ್ತರಿಗೆ ನಾಯಿ ಕೊಡೆ ಅಂತಾರೆ, ಅದಕ್ಕೆ shobha karandlaje ಹಟಾವೋ ಬಿಜೆಪಿ ಅಭಿಯಾನ ಸಾರ್ ಅಂತ ವಿಡಂಬನಾತ್ಮಕವಾಗಿ ಅಭಿಯಾನ ನಡೆಸ್ತಾ ಇದ್ದಾರೆ. ಮಾಜಿ ಸಚಿವರಾಗಿರೋ ಡಿಎನ್ ಜೀವರಾಜ್ ಅವರಿಗೆ ಟಿಕೆಟ್ ಕೊಡೋದು ಸೂಕ್ತ. ಬರೀ ಮೋದಿ ಮುಖ ನೋಡಿ ಓಟ್ ಹಾಕಿದ್ದು ಸಾಕು, ನಮಗೆ ಮೋದಿನೂ ಬೇಕು, ಜನರ ಸಂಕಷ್ಟಕ್ಕೆ ಸ್ಪಂದಿಸುವ ಎಂಪಿನೂ ಬೇಕು. ಹಾಗಾಗಿ ಈ ಬಾರಿ ಅಭ್ಯರ್ಥಿ ಬದಲಾವಣೆ ಆಗ್ಬೇಕು. ವರ್ಷದಲ್ಲಿ ಆಗೊಮ್ಮೆ ಈಗೊಮ್ಮೆ ಬಂದು ಹೋಗುವ ಎಂಪಿ ನಮಗೆ ಬೇಡ. ಮೂರು ಸಾವಿರದ ಐನೂರ ಎಂಬತ್ಮೂರು ದಿನದಲ್ಲಿ ಕನಿಷ್ಠ ನೂರು ದಿನ ಕ್ಷೇತ್ರಕ್ಕೆ ಬಾರದ ಎಂಪಿ ನಮಗೆ ಬೇಕೇ? ದಿನಕ್ಕೆ ಹದಿನೆಂಟು ಗಂಟೆ ಕೆಲಸ ಮಾಡುವ ಮೋದಿಯಲ್ಲಿ ಕ್ಷೇತ್ರಕ್ಕೆ ಬಾರದ ಶೋಭಕ್ಕ ಎಲ್ಲಿ? ಬೇಡವೇ ಬೇಡ, ಶೋಭಕ್ಕ ಬೇಡ ಅನ್ನೋ ಅಭಿಯಾನ ಸೋಷಿಯಲ್ media ದಲ್ಲಿ ಜೋರಾಗಿಯೇ ಮುಂದುವರಿತಾ ಇದೆ. ಜೀವರಾಜ್ ಜೊತೆಗೆ ಮಾಜಿ ಸಚಿವ ಸಿಟಿ ರವಿ ಅವರ ಪರವು ಅಭಿಯಾನ ನಡೀತಾ ಇದೆ. ಇನ್ನು ಈ ಮಧ್ಯೆ shobha karandlaje ಅವರು ಚಿಕ್ಕಮಗಳೂರಲ್ಲಿ ಬಿಡುವಿಲ್ಲದ ಕಾರ್ಯಕ್ರಮಗಳನ್ನ ಹಾಕೊಂಡು ಬ್ಯುಸಿಯಾಗಿದ್ದಾರೆ. ಇಂದು ಚಿಕ್ಕಮಗಳೂರು ರೈಲ್ವೆ ನಿಲ್ದಾಣವನ್ನ ಮೇಲ್ದರ್ಜೆಗೆ ಏರಿಸುವ ಶಿಲಾನ್ಯಾಸದಲ್ಲಿ ಭಾಗಿಯಾಗಿದ್ದಾರೆ. ಸಂಜೆ ಆಲ್ದೂರು ಸಮೀಪದ ಹಂಗರವಳ್ಳಿಯ ದೇವಿರಮ್ಮ ದೇವಾಲಯಕ್ಕೆ ಭೇಟಿ ನೀಡಿ ರಾತ್ರಿ ಕೆರೆಮಕ್ಕಿ ಗ್ರಾಮದಲ್ಲಿ ವಾಸ್ತವ್ಯ ಮಾಡಿ ನಾಳೆ ಬೆಳಗ್ಗೆ ಮನೆ ಮನೆಗೆ ಭೇಟಿ ನೀಡಿ ಸರ್ಕಾರದ ಸಾಧನೆಗಳ ಕರಪತ್ರ ಹಂಚ್ತಾ ಚುನಾವಣೆ ಪ್ರಚಾರವನ್ನ ಮಾಡಲಿದ್ದಾರೆ. ಇಲ್ಲಿವರೆಗೂ ಜನರ ಸಮಸ್ಯೆ ಆಲಿಸದ ಸಂಸದರಿಗೆ ಈಗ ಜನರ ನೆನಪಾಗಿದ್ಯಾ ಅಂತ ವಿರೋಧಿ ಬಣದ ಕಾರ್ಯಕರ್ತರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದ್ರೂ ಇದ್ಯಾವುದಕ್ಕೂ ಕ್ಯಾರೆ ಎನ್ನದೆ ಒಂದ್ ಕಡೆ shobha karandlaje ಗೋ ಬ್ಯಾಕ್ ಅಭಿಯಾನ ನಡೀತಾ ಇದ್ರು, ಮತ್ತೊಂದೆಡೆ ಚಿಕ್ಕಮಗಳೂರಲ್ಲಿ ಪ್ರವಾಸ ಕೈಗೊಳ್ತಾ ತಮ್ಮ ವಿರೋಧಿಗಳಿಗೆ ಸಂಸದೆ ಕೇಂದ್ರ ಸಚಿವೆ shobha karandlaje ಅವರು ಸರಿಯಾಗಿಯೇ ಟಕ್ಕರ್ ಕೊಡ್ತಿರೋದಂತೂ ಸತ್ಯ. ಈ ಟಿಕೆಟ್ ಫೈಟ್ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ಕಾದು ನೋಡಬೇಕು.
ಇದು public impact, ಜನಶಕ್ತಿಯೇ ನಿರ್ಣಾಯಕ.